ಸರ್ ಮೊದಲಿಂದ ತುಂಬಾ ದಿನಗಳಿಂದ ಪ್ರಶ್ನೆ ಇದ್ದಿದೆ ಅದು ಆ ಈ ಸರಿ ಇದನ್ನ ಸುದೀಪ್ ಸರ್ ನಿರೂಪಣೆ ಮಾಡ್ತಾರೆ ಇಲ್ವಾ ಅಂತ ಸೊ ಆ ನಂತರದಲ್ಲಿ ಪ್ರೊಮೋ ಒಂದು ಕ್ಲಾರಿಟಿ ಸಿಕ್ತು ಬಟ್ ನಿಮ್ಮ ಮನಸ್ಸಲ್ಲಿ ಇತ್ತ ಸರ್ ಅಥವಾ ಸರ್ ಸೀಸನ್ ಮಾಡಿದೀನಿ ಈ ಸೀಸನ್ ಸ್ವಲ್ಪ ಗ್ಯಾಪ್ ಕೊಡೋಣ ಬೇಡ ಅನ್ನೋ ತರ ಯೋಚನೆ ಇತ್ತ ಇತ್ತು ಮತ್ತೆ ಗಿಮಿಕ್ ಮಾಡಿ ಯಾವ್ದೋ ಪ್ರೋಮೋ ನಾನು ಮಾಡ್ಬೇಕಾಗಿಲ್ಲ ಗಿಮಿಕ್ ಮಾಡಿ ಅವ್ರಿಗೂ ಮಾಡ್ಬೇಕಾಗಿಲ್ಲ ಅಷ್ಟು ಮಟ್ಟದಲ್ಲಿ ಅತಿ ಗಿಮಿಕ್ ಇಂದ ಓಡುವಂತಹ ಜೀವನದಲ್ಲಿ ನಾವು ಯಾರು ನಡೆಸ್ತಾ ಇಲ್ಲ ಸರ್ ಓಪನ್ ಆಗಿ ನಾನು ಅವ್ರ ಮುಂದೆ ಹೇಳಿದ್ದು ಅದು ಯಾವ್ದು ಕಂಡೀಷನಿಂಗ್ ಅಂತ ಅಲ್ಲ ಅಥವಾ ನನಗೂ ಕಲರ್ಸ್ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಫಸ್ಟ್ ಆಫ್ ಆಲ್ ಟೆನ್ ಇಯರ್ಸ್ ಜರ್ನಿ ಆಗ್ತಾ ಇರಲಿಲ್ಲ ಸಿ ಆಫ್ಟರ್ ಸಮ್ ಟೈಮ್ ಎಲ್ಲ ನಿಮ್ಮ ಅಂತವರ ಸ್ನೇಹಿತರ ಕೃಪೆ ಅಂತ ಕೆಲವು ನ್ಯೂಸ್ ತಲುಪಿಸ್ತೀರಾ ನನಗೆ ಇಲ್ಲೋ ಅಲ್ಲ ಅಲ್ಪ ನೋವು ಸ್ವಲ್ಪ ಎಲ್ಲ ಒಂದ್ ಕಡೆ ಒಂದಿಷ್ಟು ಫ್ಯಾನ್ಸ್ಗಳನ್ನ ಸಂಪಾದಿಸಿದೀನಿ ಒಂದ್ ದಿವಸ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೆ ಯೋಚನೆ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ ನೋಡಯ್ಯ ಸುದೀಪ್ ಅವ್ರ ಬಗ್ಗೆ ಕ್ರಿಕೆಟ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಅವ್ರು ಇನ್ನೊಂದು ಕಲರ್ಸ್ ಅಲ್ಲಿ ಇನ್ನೊಂದು ಹೇಳಿ ಹೇಳಿ ಸಿನಿಮಾ ಯಾವಾಗ ಮಾಡ್ತಾ ಇದಾರೆ ಅಂತ ಕೇಳ್ಬೇಡಿ ನಾವು ಯಾರು ಹೇಳಲ್ಲ ಅಂತ ಅದು ಮೊಕ್ಕಾಗ್ತಾರೆ ಬರೀ ಇಲ್ಲೇ ಇದ್ದೀನಿ ಹೋಗಕ್ ಆಗ್ತಲ್ಲ ಸೆಕೆಂಡ್ಲಿ ಪ್ರೆಸ್ ಮೀಟಿಂಗ್ ಅಲ್ಲಿ ಮಾತಾಡ್ಬೇಕು ಅದು ಅದು ಜೆನ್ಯೂನ್ಲಿ ಪುಟಿಂಗ್ ಇಟ್ಸ್ ದಟ್ ಬಿಗ್ ಬಾಸ್ ಅಂತ ಒಂದು ಇಟ್ಸ್ ಅ ಬ್ಯೂಟಿಫುಲ್ ಪ್ರೋಗ್ರಾಮ್ ನೋ ಡೌಟ್ ಅಂಡ್ ಆ ವೇದಿಕೆ ಈಸ್ ಅ ಬ್ಯೂಟಿಫುಲ್ ಸ್ಟೇಜ್ ಪೀಪಲ್ ಲವ್ ಇಟ್ ನಾನು ಬಿಗ್ ಬಾಸ್ ಅರ್ಧ ಅಲ್ಲ ನೈಂಟಿ ಪರ್ಸೆಂಟ್ ಬಿಗ್ ಬಾಸ್ ನಾನು ಒಪ್ಕೊಳ್ಳೋದೆ ಬಿಕಾಸ್ ಜನ ತುಂಬಾ ಪ್ರೀತಿಯಿಂದ ಅದನ್ನ ನೋಡ್ಬೇಕಾರೆ ಇಟ್ ಇಸ್ ಇಟ್ ಇಸ್ ನೈಸ್ ಫಾರ್ ಅಸ್ ಟು ಬಿ ಎ ಪಾರ್ಟ್ ಆಫ್ ಇಟ್ ಆ್ಯಂಡ್ ಡೆಲಿವರ್ ವಾಟ್ ಯಾವುದೋ ಒಂದು ಅಲ್ಲಿ ಎಂಟರ್ಟೈನ್ ಮಾಡ್ತಾ ಇರ್ತೀವಲ್ಲ ಬಟ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗ ನನ್ನ ಒಂದು ಲೈಫ್ ಒಂಚೂರು ಮ್ಯೂಟ್ ಆಗುತ್ತೆ ಅಂದರೆ ನಾಲ್ಕು ದಿನ ಮಟ್ಟಿಗೆ ಎಲ್ಲರೂ ಹೋಗ್ಬೋದು ನಾನು ಭಾನುವಾರ ಸೋಮವಾರ ಮಂಗಳವಾರ ಗುರುವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕೆ ಭಾನುವಾರ ಟ್ರಾವೆಲಿಂಗ್ ಅಲ್ ಶುಕ್ರವಾರ ಎಲ್ಲ ಇದ್ರೂ ವಾಪಸ್ ಓಡಿ ಈ ಸ್ಟುಡಿಯೋ ಬರ್ಬೇಕು ಬಿಕಾಸ್ ಐ ಹ್ ಟು ಸಿ ಆಲ್ ದಿ ಎಪಿಸೋಡ್ಸ್ ಹಾವ್ ಟು ಡೂ ಜಸ್ಟಿಸ್ ಸೊ ಆಗಿರ್ಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಇಟ್ ಗೋಝ್ ಆನ್ ಟು ನೈಟ್ ಆ್ಯಂಡ್ ನಾನು ನಿಮ್ಗೆ ಹೇಳಿದೆ ಕೂಡ ನಮ್ಮ ಪ್ರಕಾಶ್ ಅವರು ಬಹಳ ಸಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡಲ್ಲೇ ಬೇಕಾದ್ರೆ ಈ ಸೀಸನ್ದು ತೆಗೆದಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಇರ್ತಾರೆ ನೋಡಿ so no, no, no. nanana started literally so all go so it is a it is a process i had a chat with everybody i said i think 10 years i, to, I mean you, you go ahead with somebody else body anbutu ad misunderstanding indalla not because they have always made me feel very comfortable and um, see it's, it's it's become a part of my what do you say household talk you ನಮ್ಮ ಮನೇಲಿ ಕೂತಿ ಯಾರೋ ಒಬ್ರು ಬೈತಾದ್ರು ನನಗೆ ಬೈತಾ ಇದಾರೆ ಫೀಲಿಂಗ್ ಬರುತ್ತೆ ಇಟ್ ಇಸ್ ಬಿಕಮ್ ಲೈಕ್ ದಟ್ ಸೊ ಇಟ್ ನೀವು ಹೇಳಿದ ಸತ್ಯನೇ ಅಂಡ್ ಬಟ್ ಇದನ್ನ ಮೇಲೆ ಫಸ್ಟ್ ಟೈಮ್ ನನಗೆ ಗೊತ್ತಾಗಿದ್ದು ಕಲರ್ಸ್ ಅಲ್ಲಿ ಇಷ್ಟು ಜನ ಇದಾರೆ ಎಂಡಮಾಲ್ ಅಲ್ಲಿ ಇಷ್ಟು ಜನ ಇದಾರೆ ಎಲ್ಲಾರು ನಮ್ಮ ಮನೆಗೆ ಬಂದಿದ್ರು ಪಕ್ಷಕ್ಕೆ ಫಸ್ಟ್ ಟೈಮ್ ಹತ್ತು ವರ್ಷದಲ್ಲಿ ಅವಾಗ ಅನ್ನಿಸ್ತಾ ಇವಾಗ ಫಸ್ಟ್ ಸೀಸನ್ ಮಾಡಬೇಕಿತ್ತು ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದಾರಲ್ಲ ಇವಾಗ ಅಂತ ಜಸ್ಟ್ ಕಿಡಿಂಗ್ ಬಟ್ ಯಾ ಆಯ್ತು ಸರ್ ಸರ್ ಈ ಪ್ರಶ್ನೆ ತಮಾಷೆಗೆಲ್ಲ ಕಾಳಜಿಯಿಂದಾನೆ ಕೇಳ್ತಾ ಇರೋದು ಅರ್ಧ ಅರ್ಧ ದಿನ ನಿಂತ್ಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತೀರಾ ನಾವು ನೋಡ್ತಾ ಇರ್ತೀವಿ ಸೆಟ್ ಅಲ್ಲಿ ಕೆಲವೊಂದ್ಸಲ ರೀಟೆಕ್ಸ್ ಕೂಡ ಆಗ್ಬೋದು ಯಾವತ್ತು ಸುಸ್ತಾಗಲ್ವಾ ಸರ್ ನಿಮ್ಗೆ ಕಾಲು ನೋವು ಬರೋದು ಯಾವ ರೀಟೆಕ್ ಇಲ್ಲ ಅಲ್ಲಿ ಹೆಂಗ್ ರೀಟೇಕ್ ಆಗುತ್ತೆ ಸುಮ್ನೆ ಒಂದು ಸರ್ಫಸ್ಟ್ ಲೆವೆಲ್ ಥಿಂಕ್ ಮಾಡೋಣ ಸರ್ ಓಕೆ ಈಗ ನೀವು ಕೇಳೋ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಕ್ಯಾನ್ ದೇರ್ ಬಿ ಅ ರೀಟೇಕ್ ಸೊ ಸ್ಟೇಜ್ ಮೇಲೆ ಒಂದ್ಸತಿ ಕ್ಯಾಮ್ರಾ ಆನ್ ಆಗಿ ನಾನು ವೀಕ್ ಆಗಿ ಅಲ್ಲಿರೋ ಕಂಟೆಸ್ಟೆಂಟ್ಸ್ ನನಗೂ ಅವ್ರಿಗೂ ಲಿಂಕ್ ಆಯಿತು ಅಂದ ತಕ್ಷಣ ಇಟ್ ಇಸ್ ಲೈವ್ ನನಗೂ ಅವರಿಗೂ ಲೈವ್ ಅವರಿಗೂ ಅವ್ರು ಕೇಳೋ ಪ್ರಶ್ನೆಗೆ ನಾನು ಇಮಿಡಿಯೇಟ್ ಆಗಿ ಸ್ಪಂದಿಸಬೇಕು ಇಮಿಡಿಯೇಟ್ ಆಗಿ ಉತ್ತರ ಕೊಡಬೇಕು ಅವ್ರು ಏನು ಉತ್ತರ ಕೊಡ್ತಾರೆ ನನಗೆ ಗೊತ್ತಿಲ್ಲ ನನ್ನ ನೆಕ್ಸ್ಟ್ ಪ್ರಶ್ನೆ ಏನು ಅವ್ರು ಕೂಡ ಉತ್ತರದ ಮೇಲೆ ಡಿಪೆಂಡ್ ಆಗುತ್ತೆ ಅಂದಾಗ ದೇರ್ ಕೆನ್ ನಾಟ್ ಬಿ ಐ ರೀಟೇಕ್ ಅನ್ನೋದು ಎಲ್ಲಿ ಬರೋದು ಅಂತ ರೀಟೇಕ್ ಅಂತ ಬಂದಿಲ್ಲ ವರ್ಷದಲ್ಲಿ ಎಲ್ಲೊಂಚೂರು ಫಂಬಲ್ ಆದಾಗ ಆ ಲೈನ್ ತೊಗೋಣ ಅಂತ ಬಂದಿದೆ ಯಾವಾಗಂದ್ರೆ ಬಿಗಿನಿಂಗ್ ಅಲ್ಲಿ ಓದ್ತೀವಿ ಬಿಗ್ ಬಾಸ್ ಆಗಿ ಮುಂಚೆ ವೀಕ್ಷಕರಿಗೆ ಹೇಳ್ತೀವಿ ಗೊತ್ತಾ ಏನೋ ಒಂದಿಷ್ಟು ಒಂದು ಒಂದು ಶೀಟ್ ಅಷ್ಟು ಓದ್ತೀವಿ ಅದು ದೇರ್ ಕ್ಯಾನ್ ಇರೋ ಫಂಬಲ್ ಬಟ್ ಒನ್ಸ್ ದ ಶೋ ಸ್ಟಾರ್ಟ್ಸ್ ಬನ್ನಿ ನಾವೀಗ ಮನೆ ಒಳಗೆ ಹೋಗೋಣ ಅಂತ ಇಸ್ ನೆವರ್ ನೀವು ತುಂಬಾ ಚೆನ್ನಾಗಿ ಕೇಳಿದ್ರಿ ಕಾಲ್ ನೋವು ಬರಲ್ವಾ ಅಂತ ಸರ್ ಇದು ಒರಿಜಿನಲ್ ಸರ್

see as long as i know i don't have any personal agenda with her Our walagade madodu a lot of they have to do a lot to survive inside madlilla ankolli niwaage so boring him out but if he does then you say he's overdoing it so it's a it's a very razor edge actually every contestant is walking on ನಾವು ಜಸ್ಟ್ ಇಮ್ಯಾಜಿನ್ ಇದೆಲ್ಲ ನಡಿಬೇಕಾದ್ರೆ ಐ ಜಸ್ಟ್ ಲೂಸ್ ಮೈ ಕೂಲ್ ಆ್ಯಂಡ್ ಮೇ ಬಿ ಐ ಅ ಸೋ ಡೇ ಐ ಕ್ಯಾನ್ ಹ್ಯಾವ್ ಅ ಬ್ಯಾಡ್ ಡೇ ಅಲ್ವ ಬಟ್ ಅದನ್ನ ಮರೆತು ನಾನು ಅಲ್ಲಿ ಯಾಕೆ ನಿಲ್ಬೇಕಾಗುತ್ತೆ ಅಂದರೆ ಮೇಡಮ್ ನಾನು ಇಫ್ ಐ ಡೋಂಟ್ ಹ್ಯಾಂಡಲ್ ಇಟ್ ವೆಲ್ ಆ್ಯಂಡ್ ಟ್ರಸ್ಟ್ ಮಿ ವೆನ್ ಐ ಸೇ ದಿಸ್ ಇಟ್ ಈಸ್ ನಾಟ್ ಎನ್ ಆಪ್ಷನ್ ಇಟ್ ಇಸ್ ದ ಓನ್ಲಿ ಥಿಂಗ್ ಐ ಹ್ಯಾವ್ ಟು ಡೂ ಅದು ಚೇಂಜ್ ಆಯಿತು ಅಂದರೆ ಅಲ್ಲೊಂದು ವ್ಯಕ್ತಿತ್ವ ಬಿದ್ದೋಗುತ್ತೆ ದಟ್ ಇಸ್ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಮತ್ತೆ ಮೇ ಬಿ ಇವ್ರು ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು ತರಿಸ್ಕೊಡೋಣ ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗಬೇಕಾದ್ರೆ ಲಾಡ್ ಆಫ್ ಪೀಪಲ್ ಹಾವ್ ಒಪೀನಿಯನ್ ದಟ್ ಓಕೆ ದಿಸ್ ವೀಕ್ ಈಗ ಹೋದ ತಕ್ಷಣವೇ ದಿಸ್ ಕ್ಯಾರೆಕ್ಟರ್ ಇವ್ರಿಗೆ ಈ ವಾರ ಅಥವಾ ಇವ್ರಿಗೆ ಇದೆ ಈ ವಾರ But have you seen so many times it's just on the other way around? Because of the perception. so in fact, i had I have to do a good justice to what is happening there, to my best ability. I'm not going to say, I can, I cannot go wrong. Frankly speaking, the moment I'm interacting with the contestants. That is where everything can go wrong, actually.